ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ವೃತ್ತಗಳ ಮೇಲಿನ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಅಧ್ಯಾಯದ ಮೇಲೆ Model question paper twenty twenty ಟೂಗೆ ಮೊದಲನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡಿ. ಭಾಳ ಸ್ಟ್ಯಾಂಡರ್ಡ್ ಕ್ವಶನ್ ಇದು, ಭಾಳಷ್ಟು ಸುಲಭನೂ ಕೂಡ ಇದೆ. ಚಿತ್ರದಲ್ಲಿ ಎ ಬಿ ಸಿ ಡಿ ಚೌಕದ ಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್. ಒಂದು ಚೌಕ ಕೊಟ್ಟಿದ್ದಾರೆ, ಅದರ ಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಉಳಿದ ಮೂ ಪ್ರತಿ ವೃತ್ತವು, ಪ್ರತಿಯೊಂದು ವೃತ್ತ ಈ ಉಳಿದ ಮೂರು ವೃತ್ತಗಳನ್ನು ಬಾಹ್ಯವಾಗಿ ಏನಾಗಿದೆ, ಒಂದಕ್ಕೊಂದು ಸ್ಪರ್ಶಿಸುವಂತೆ ಎ ಬಿ ಸಿ ಮತ್ತು ಡಿ ಕೇಂದ್ರವಾಗಿರುವ ನಾಲ್ಕು ವೃತ್ತಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಎಳೆದಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿದೆ. ಸರಿ, ಈಗ ನಿಮಗೆ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂತ ಏನು ಮಾಡಬೇಕು? ಎ ಬಿ ಸಿ ಡಿ ಚೌಕದ ವಿಸ್ತೀರ್ಣದೊಳಗೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚತುರ್ಥಕ ಭಾಗಗಳ ವಿಸ್ತೀರ್ಣಗಳನ್ನ ಬಿಡಬೇಕಾಗ್ತದೆ. ಈ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಬೇಕು ಅಂತಂದರೆ ಆ ಒಂದು ವೃತ್ತದ ತ್ರಿಜ್ಯವನ್ನು ನಾವೇನು ಮಾಡ್ಕೋಬೇಕಾಗ್ತದೆ, ಗೊತ್ತು ಮಾಡ್ಕೋಬೇಕಾಗ್ತದೆ. ನೋಡ್ರಿ, ಇಲ್ಲಿ ಎ ಬಿ ಉದ್ದ, ಎ ಬಿ ಏನದಲ್ಲ, ಪ್ರತಿಯೊಂದು ಬಾಹು ಎಷ್ಟದ, ಹದಿನಾಲ್ಕು ಸೆಂಟಿಮೀಟರ್ ಅದ. ಇದು ನಮಗೆ ಎಷ್ಟಕ್ಕೆ ಸರಿ ಹೋಗ್ತದೆ ನೋಡ್ರಿ, ಬಾಹ್ಯವಾಗಿ ಒಂದಕ್ಕೊಂದು ಸ್ಪರ್ಶಿಸೋದ್ರಿಂದ ಈ ಉದ್ದ ಮತ್ತು ಈ ಉದ್ದ ಈ ಎರಡು ಪಾರ್ಟ್ಸನ್ನು ಸೇರಿಸ್ಕೊಂಡ್ಬಿಟ್ರೆ ಅದು ಎ ಬಿ ಪೂರ್ಣ ಏನಾಯ್ತು ಅಂದ್ರೆ ಅದು ಒಂದು ಬಾಹು ಆಯಿತು. ಆ ಒಂದು ಬಾಹುವಿನಲ್ಲೇ ಎರಡು ತ್ರಿಜ್ಯಗಳದಾವೆ, ಇಲ್ಲಿಯೂ ಆರದ, ಇಲ್ಲಿಯೂ ಆರದ, ಹೌದಾ? ಪ್ರತಿಯೊಂದ್ರದ್ದು ವೃ ಪ್ರತಿಯೊಂದು ಸರ್ವಸಮ ವೃತ್ತಗಳದಾವ ಅಂದ್ರೆ ಪ್ರತಿಯೊಂದ್ರದ್ದು ಏನಿರಬೇಕು, ತ್ರಿಜ್ಯ ಆರೇ ಇರಬೇಕದು. ಹೀಗಾಗಿ ಈ ಎ ಬಿ ಏನದಲ್ಲ ಟೂ ಆರ್ಗೆ ಸಮ ಆಗ್ತದೆ. R plus R two R, two R equal to ಹದಿನಾಲ್ಕು ಸೆಂಟಿಮೀಟ್ರ್ ಆಯಿತು. ಅಂದರೆ ಆರ್ ಈಕ್ವಲ್ ಟು ಎಷ್ಟಾಯ್ತಂದಪ್ಪ ಅಂದ್ರೆ ಹದಿನಾಲ್ಕು ಬಾಗ್ಲೆ ಎರಡು ಅಂದ್ರೆ ಏಳು ಸೆಂಟಿಮೀಟ್ರ್. ಇನ್ನು ನಾನೇನು ಮಾಡ್ತೀನಿ ಅಂದರೆ ನಾಲ್ಕು ತ್ರಿಜ್ಯಾಂತರ ಖಂಡಗಳ ಮೊದಲೇ ನಾಲ್ಕು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ತೆಗೋಣ, ಆಮೇಲೆ ಚೌಕದ ವಿಸ್ತೀರ್ಣ ತೆಗೋಣ. ಚೌಕದ ವಿಸ್ತೀರ್ಣದೊಳಗೆ ನಾಲ್ಕು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣಗಳನ್ನ ಬಿಡಬೇಕು. ಬೇಕಂದ್ರೆ ಮೊದಲೇ ಚೌಕದ ವಿಸ್ತೀರ್ಣ ತಗೋರಿ. ಈಗ A one is equal to ಏನು ತಗೊಳ್ಳೋಣ, ಚೌಕದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂಥ ಸೂತ್ರ ನಿಮ್ಗೆ ಗೊತ್ತು, ಬಾಹು ಗುಣ್ಲೆ ಬಾಹು, A into A A square. ಇಲ್ಲಿ ಎ ಎಷ್ಟದ, ಹದಿನಾಲ್ಕು ಸೆಂಟಿಮೀಟರ್ ಅದ. ಹದಿನಾಲ್ಕರ ವರ್ಗ, ಹದಿನಾಲ್ಕರ ವರ್ಗ ಎಷ್ಟು ನಿಮಗೆ, one hundred and ninety six, one ninety six ಚದರ್ ಸೆಂಟಿಮೀಟರ್. ಇದೇನಪ್ಪ ಅಂತಂದರೆ ಎ ಒನ್ ಬೆಲೆ ಆಯಿತು. ಇನ್ನು ಎ ಟು ಅಂದರೆ ಏನು ತಗೋಬೇಕು, ನಾಲ್ಕು ಗುಂಡ್ಲೆ ಚ ಒಂದು ಚತುರ್ಥಕ ಭಾಗದ ವಿಸ್ತೀರ್ಣ. ಚತುರ್ಥಕ ಭಾಗದ ವಿಸ್ತೀರ್ಣ, ಒಂದು ಚತುರ್ಥಕ ಭಾಗದ ವಿಸ್ತೀರ್ಣ ಎರಡು ರೀತಿ ಲೆಕ್ಕಾಚಾರ ಮಾಡ್ಬೋದು. ಇಲ್ಲಿ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಇರ್ತದ, ಅದರ ಒಂದು ನಾಲ್ಕಾಂಶ ಭಾಗ ಚತುರ್ಥಕ ಭಾಗ ಅಂದರೆ one fourth into pi r square ತೊಗೋಬೋದು. Four into one upon four, one upon four into pi r square ತೊಗೋಬೋದು. ಇಲ್ಲ ಅಂದರೆ theta upon three sixty into pi r square ಹಾಕ್ಕೊಂಡು ಮಾಡ್ಬೋದು, ಅದು ಕೂಡ ಅಷ್ಟೇ ಉತ್ತರ ಕೊಡ್ತದೆ ನಿಮ್ಗೆ. ಫೋರ್ ಫೋರ್ ಕ್ಯಾನ್ಸಲ್ ಮಾಡ್ಕೋರಿ, pi twenty two by seven ಹಾಕೊಳ್ಳೋಣ. ತ್ರಿಜ್ಯ ಎಷ್ಟಿದೆ ನೋಡ್ರಿ, ತ್ರಿಜ್ಯ ನಮಗೆ ಏಳು ಸೆಂಟಿಮೀಟರ್ಲ ತ್ರಿಜ್ಯ, ಏಳು ಗುಂಡ್ಲೆ ಏಳು, ಒಂದೇಳು ಕ್ಯಾನ್ಸಲ್ ಆಯ್ತು, ಏಳು ಎರಡಲೆ ಹದಿನಾಲ್ಕು, ಒಂದು ಕೈಲ ಏಳು ಎರಡಲೆ ಹದಿನಾಲ್ಕು, ಒಂದು ಹದಿನೈದು, ಒಂದುನೂರ ಐವತ್ನಾಲ್ಕು ಬಂತು. ಇದು ಎ ಟು ಆಯಿತು. ನಿಮಗೇನು ಬೇಕಾಗಿದೆ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದರೆ ಈ ಚೌಕದ ವಿಸ್ತೀರ್ಣದೊಳಗೆ ನಾಲ್ಕು ಚತುರ್ಥಕ ಭಾಗಗಳ ವಿಸ್ತೀರ್ಣವನ್ನು ಬಿಡಬೇಕು. ಛಾಯೆಗೊಳಿಸಿದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಭಾಗದ ವಿಸ್ತೀರ್ಣ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಎ ಈಕ್ವಲ್ ಟು ಏನು ಬರ್ತದಂದ್ರೆ ಎ ಒನ್ ಚೌಕದ ವಿಸ್ತೀರ್ಣ ನಾಲ್ಕು ಚತುರ್ಥಕ ಭಾಗಗಳ ವಿಸ್ತೀರ್ಣ ಎ ಟು ತೊಗೊಂಡಿದ್ರಿ. A one minus A two ಮಾಡಿರಿ. ಎ ಒನ್ ಬೆಲೆ ಎಷ್ಟೈತೆ ನೋಡ್ರಿ, ಒಂದುನೂರ ತೊಂಬತ್ತಾರದ, ಎ ಟು ಬೆಲೆ ಒಂದುನೂರ ಐವತ್ನಾಲ್ಕು ಅದ. ಇದನ್ನು ಡಿಫ್ರೆನ್ಸ್ ತೊಗೊಂಡ್ರೆ ನಿಮ್ಗೆ ಎರಡು ಒಂಬತ್ತರ ಐದು ಹೋದ್ರೆ ನಾಲ್ಕು ಸೊನ್ನೆ ಬರ್ತದೆ, ಅಂದ್ರೆ ನಲವತ್ತೆರಡು ಚದರ ಸೆಂಟಿಮೀಟ್ರ್. ಆದ್ದರಿಂದ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಎಷ್ಟು? ನಲವತ್ತೆರಡು ಚದರ ಸೆಂಟಿಮೀಟರ್ ಅನ್ನೋದನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಮುಂದಿನ ಒಂದು ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಚಿತ್ರ ಕೊಟ್ಟಿದ್ದಾರೆ, ಒಂದು ವೃತ್ತ ಕೊಟ್ಟಿದ್ದಾರೆ, ಅಲ್ಲಿ ಒಂದು ತ್ರಿಜ್ಯಾಂತರ ಖಂಡ ಇದೆ. ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ R equal to twenty one centimetre. ಆಮೇಲೆ ಚಿತ್ರದಲ್ಲಿ ಇನ್ನೊಂದು ಏನು ಕಾಣಿಸ್ತಾ ಇದೆ ನಮಗೆ, ಥೀಟಾ ಈಕ್ವಲ್ ಟು ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿನ ಎ ಸಿ ಕಂಸವು ಎ ಸಿ ಕಂಸವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಹಾಗಾದರೆ ಕಂಸ ಎ ಸಿಯ ಉದ್ದ ತ್ರಿಜ್ಯಾಂತರ ಖಂಡ ಎ ಒ ಸಿ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಕಂಸ ಎ ಸಿಯ ಉದ್ದ ಮೊದಲಿಗೆ ಕಂಡುಹಿಡಿಯೋಣ, ಆಮೇಲೆ ತ್ರಿಜ್ಯಾಂತರ ಖಂಡ ಎ ಒ ಸಿ ವಿಸ್ತೀರ್ಣ ಕಂಡುಹಿಡಿಯೋಣ. ಕಂಸ ಕಂಸ ಎ ಸಿಯ ಉದ್ದ ಎ ಸಿಯ ಉದ್ದ ಎಷ್ಟಾಗ್ತದೆ ಅಂತಂದರೆ ಇದು L is equal to theta upon three sixty into two pi r. ತ್ರಿಜ್ಯಾಂತರ ಕಂಸದ ವಿಸ್ತೀರ್ಣ equal to theta upon three sixty into two pi r. Theta sixty ಇದೆ, ಡಿವೈಡೆಡ್ ಬೈ ತ್ರೀ ಸಿಕ್ಸ್ಟಿ ಹಾಕ್ರಿ. Sixty divided by three sixty into two into pi twenty two divided by seven into ತ್ರಿಜ್ಯ ಎಷ್ಟದಪ್ಪ ಅಂದರೆ ಇಪ್ಪತ್ತೊಂದು. ಇಪ್ಪತ್ತೊಂದನ್ನು ಹಾಕೊಳ್ಳೋಣ. ಈಗ ನೋಡ್ರಿ ಏನಾಗ್ಬಿಡ್ತು ನಿಮ್ಗೆ, ಝೀರೋ ಝೀರೋ ಕ್ಯಾನ್ಸಲ್ ಆಯಿತು, ಆರು ಒಂದಲೇ ಆರು ಆರ್ಲೆ, ಆಮೇಲೆ ಇಲ್ಲಿ ಏಳು ಒಂದಲೇ ಏಳು ಮೂರಲೆ, ನೋಡ್ರಿ ನೋಡಿತ್ತು ನಿಮಗೆ ಎರಡು ಒಂದಲೇ ಎರಡು ಮೂರಲೆ, ಆಮೇಲೆ ಈ ಮೂರು ಮತ್ತು ಈ ಮೂರು ಕ್ಯಾನ್ಸಲ್ ಆಯ್ತು. ನಮಗೆ ಉಳಿತೇನೀಗ ನಮ್ಗೆ ಆ ಗಮನಿಸಿದ್ರೆ ಅಂಶದೊಳಗೆ ಇವೆಲ್ಲ ಪೂರ್ತಿ ಕ್ಯಾನ್ಸಲ್ ಆಗಿದಾವೆ, ಇಪ್ಪತ್ತೆರಡು ಉಳ್ದದ. ಛೇದದೊಳಗೆಲ್ಲ ಕ್ಯಾನ್ಸಲ್ ಆಗಿ ಇಲ್ಲಿ ಏನು ಉಳಿದಿಲ್ಲ, ಅಂದರೆ ಇಪ್ಪತ್ತೆರಡು ಮಾತ್ರ. ಹಾಗಾಗಿ ಈಕ್ವಲ್ ಟು ಏನು ಬರೆಯೋಣ ಅಂದ್ರೆ ಇಪ್ಪತ್ತೆರಡು ಸೆಂಟಿಮೀಟರ್ ಅಂತ ಬರೆಯೋಣ. ಏನಿದು ಕಂಸ ಎ ಸಿಯ ಉದ್ದ ಎಷ್ಟಪ್ಪ ಅಂತಂದರೆ ಇಪ್ಪತ್ತೆರಡು ಸೆಂಟಿಮೀಟರ್ ಅನ್ನೋದನ್ನು ನೋಡ್ತೀವಿ. ಇನ್ನು ಎರಡನೇದು ಏನು ಅಂತಂದ್ರೆ ತ್ರಿಜ್ಯಾಂತರ ಖಂಡ ಎ ಒ ಸಿ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡ ಎ ಒ ಸಿ, ತ್ರಿಜ್ಯಾಂತರ ಖಂಡ ತ್ರಿಜ್ಯಾಂತರ ಖಂಡ ಎ ಒ ಸಿ ವಿಸ್ತೀರ್ಣ, ಎ ಒ ಸಿ ವಿಸ್ತೀರ್ಣ ಏನಾಗ್ತದ? Theta divided by three sixty into theta upon three sixty into pi r square, pi r square ಅಂದರೆ theta upon three sixty, theta ಎಷ್ಟಿದೆ ಇಲ್ಲಿ? ಸಿಕ್ಸ್ಟಿ ಇದೆ, divided by three sixty into pi twenty two by seven ಇದೆ ಇಂಟು ಆರ್ ಸ್ಕ್ವೇರ್. ಆರ್ ಎಷ್ಟಿದೆ ನೋಡಿರಿ, ಇಪ್ಪತ್ತೊಂದಲ್ಲ ಇಲ್ಲಿ, twenty one, twenty one into twenty one ಅಂದರೆ ಏಳು ಒಂದಲೇ ಏಳು ಮೂರಲೆ ಸೊನ್ನೆ ಸೊನ್ನೆ ತೆಗೀರಿ, ಆರು ಒಂದಲೇ ಆರು ಆರಲೆ ಮೂರು ಒಂದಲೇ ಮೂರು ಎರಡಲೆ ಎರಡು ಒಂದಲೇ ಎರಡು ಹನ್ನೊಂದಲೇ. ಈಗ ಏನು ಕ್ಯಾನ್ಸಲ್ ಮಾಡಿ ಗುಣಾಕಾರ ಮಾಡೋಕೆ ಬರ್ತದೆ ನಿಮಗೆ? ಇಪ್ಪತ್ತೊಂದು ಮತ್ತು ಹನ್ನೊಂದು ಗುಣಿಸ್ರಿ, ಇಪ್ಪತ್ತೊಂದು ಹನ್ನೊಂದು, ಹನ್ನೊಂದು ಮತ್ತು ಇಪ್ಪತ್ತೊಂದನ್ನು ಗುಣಿಸೋಣ. ಇಲ್ಲಿ ಹನ್ನೊಂದು ಉಳಿದದ, ನೆಕ್ಸ್ಟ್ ಎಷ್ಟು ಉಳಿದ ನೋಡ್ರಿ, ಇಪ್ಪತ್ತೊಂದು ಉಳಿದದ. Two hundred and ten plus twenty one ಅಂದ್ರೆ ಎರಡು ನೂರ ಮೂವತ್ತೊಂದು ಚದರ ಸೆಂಟಿಮೀಟರ್. ಇದು ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಆ್ಯಕ್ಚುಲಿ ಎರಡು ಆಗ್ಬೇಕಿದು. ನೆಕ್ಸ್ಟ್ ಇದು ಮೂರು. ನೆಕ್ಸ್ಟ್ ಅಥವಾ ಪ್ರಶ್ನೆ ಇಲ್ಲಿ ಇನ್ನೊಂದು ಬಂದಿದೆ ನೋಡ್ರಿ, ಇದಕ್ಕೇನೆ ಇದೇ ಇಯರ್ಗೆನೆ. ಎ ಬಿ ಸಿ ಡಿ ಒಂದು ವರ್ಗದ ಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್. ಇಲ್ಲಿ ಚೌಕದ ಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಪಿ ಕ್ಯೂ ಆರ್ ಮತ್ತು ಎಸ್ಗಳು ಕ್ರಮವಾಗಿ A B B C C D A D, A B B C C D ಮತ್ತು ಎ ಡಿಗಳ ಮಧ್ಯಬಿಂದುಗಳದಾವ. ಹಾಗೂ P S P S Q R P S P Q Q R ಮತ್ತು ಎಸ್ ಆರ್ಗಳು ವೃತ್ತಗಳ ಕಂಸಗಳದಾವು. ಹಾಗಾದರೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ನೋಡಿ, ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಾವು ಕಂಡುಹಿಡಿಬೇಕಂದ್ರೆ ಚೌಕದ ವಿಸ್ತೀರ್ಣದಲ್ಲಿ ಮತ್ತೆ ನಾಲ್ಕು ಏನಿದವು ಈ ಖಾಲಿ ಪೋರ್ಷನ್ ತ್ರಿಜ್ಯಾಂತರ ಖಂಡಗಳದಾವಲ್ಲ, ಒಂದು ಎರಡು ಮೂರು ನಾಲ್ಕು, ಇದನ್ನು ಬಿಡಬೇಕಾಗ್ತದೆ. ನಾಲ್ಕು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ಬಿಡಬೇಕಾಗ್ತದೆ. ಈಗ ನಮಗೆ ವೃತ್ತದ ಭಾಗದ ತ್ರಿಜ್ಯಾಂತರ ಖಂಡದಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯ ತಕ್ಕೊಳ್ಳೋಣ. ಮೊದಲಿಗೆ ಎ ಬಿ ನೋಡ್ರಿ ಎಷ್ಟಿದೆ, ಎ ಬಿ ಅಥವಾ ಈ ಡಯಾಗ್ರಾಮ್ ಪ್ರಕಾರ ಅಂದರೆ ಎ ಡಿ ತಗೋರಿ. ಎ ಡಿ ಉದ್ದ ಎಷ್ಟಿದೆ ನಮಗೆ? ಎ ಡಿ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಅಂದರೆ ನಮಗೆ ಇದನ್ನು ತ್ರಿಜ್ಯ ಆರ್ ತಗೊಳ್ಳೋಣ, ಇದನ್ನು ಕೂಡ ಆರ್ ತಗೊಳ್ಳೋಣ. ಆರ್ ಪ್ಲಸ್ ಆರ್ನ ಎಷ್ಟು? ಹದಿನಾಲ್ಕು ಅಂದಂಗೆ ಆಯಿತು. Six R plus R is equal to fourteen ಅಂದರೆ two R equal to fourteen ಅಂದರೆ ಆರ್ ಈಕ್ವಲ್ ಟು ಎಷ್ಟಾಯಿತು? ಸೆವೆನ್ ಸೆಂಟಿಮೀಟರ್ ಆಯಿತು. ಚೌಕ ಇರೋದ್ರಿಂದ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಷ್ಟಾಗ್ತದೆ? ನೈಂಟಿ ಡಿಗ್ರಿ ಆಯಿತು.
ತ್ರಿಜ್ಯ ಸಿಕ್ತು. ಆಮೇಲೆ ಈ ನಾಲ್ಕು ತ್ರಿಜ್ಯಾಂತರ ಖಂಡಗಳೇನದಾವಲ್ಲ ಅವುಗಳ ಒಂದು ಏನೋ ವಿಸ್ತೀರ್ಣವನ್ನು ನಾವು ತಗೋಬೇಕು. ಸೇಮ್ ಈಗ ಹಿಂದೆ ಬಂದಿತ್ತಲ್ಲ ಅಷ್ಟೇ ಬರ್ತದೆ ಎಲ್ಲ ಬೆಲೆ. ಈಗ ನೋಡಿ, ಚೌಕದ ವಿಸ್ತೀರ್ಣ ಮೊದಲು ತೆಗೆಯೋಣ. ಚೌಕದ ವಿಸ್ತೀರ್ಣ ಎ ಒನ್ ಅನ್ನೋ ಇದನ್ನು ಎ ಸ್ಕ್ವೇರ್ ಈಕ್ವಲ್ ಟು ಹದಿನಾಲ್ಕು ಗುಂಡ್ಲೆ ಹದಿನಾಲ್ಕು, ಪ್ರತಿ ಬಾಹು ಹದಿನಾಲ್ಕದ ಹದಿನಾಲ್ಕು ಹದಿನಾಲ್ಕಲೆ ಒಂದು ನೂರ ತೊಂಬತ್ತಾರು, ಒಂದು ನೂರ ತೊಂಬತ್ತಾರು ಚದರ ಸೆಂಟಿಮೀಟರ್ ಎ ಒನ್ ಆಯಿತು. ಇನ್ನೇನು ಮಾಡಬೇಕು? ನಾಲ್ಕು ಏನೋ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ. ಈ ನಾಲ್ಕು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ಎ ಟು ಅಂತ ತಗೊಳ್ಳೋಣ. ಇದಕ್ಕೇನು ಸೂತ್ರ ಹಾಕೋಬೇಕಂದ್ರೆ ನೀವು ಎ ಟು ಈಕ್ವಲ್ ಟು ನಾಲ್ಕು ಗುಂಡ್ಲೆ ಒಂದು ತ್ರಿಜ್ಯಾಂತರ ಖಂಡದ theta upon three sixty into pi r square. ಇಲ್ಲೇನು ಮಾಡ್ರಿ, ನಾಲ್ಕು ಹಂಗೆ ಇರಲಿ, ಥೀಟಾ ನೈಂಟಿ ಹಾಕಬೇಕು, ಡಿವೈಡೆಡ್ ಬೈ ತ್ರೀ ಸಿಕ್ಸ್ಟಿ, ಚತುರ್ಥಕ ಭಾಗನ ಆಗ್ತದೆ ಅದು, into pi r square. Zero zero ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ ಈ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಯಿತು. ಅಂದರೆ A two equal to pi r square ಉಳಿತಿಲ್ಲಿ, pi r square. Twenty two by seven into ತ್ರಿಜ್ಯ ಎಷ್ಟದ? ಏಳು ಅದ, ಏಳು ಗುಂಡ್ಲೆ ಏಳು, ಏಳು ಗುಂಡ್ಲೆ ಏಳು, ಏಳು ಏಳು ಕ್ಯಾನ್ಸಲ್ ಆಗ್ರಿ. ಇದು ಒಂದು ನೂರ ಐವತ್ನಾಲ್ಕು ಆಗಲೇ ಬಂದಿತ್ತಲ್ಲ ಅಷ್ಟೇ ಬರ್ತದೆ. ಆದ್ದರಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಈಕ್ವಲ್ ಟು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಎ ಈಕ್ವಲ್ ಟು ಏನು ಬರ್ತದೆ ಅಂದ್ರೆ A one minus A two, A one minus A two. A one ಬೆಲೆ ನಮಗೆ ಒಂದುನೂರ ತೊಂಬತ್ತಾರು, ಆಮೇಲೆ ಎ ಟು ಎಷ್ಟು? ಒಂದುನೂರ ಐವತ್ನಾಲ್ಕು. ಆರರಾಗ ನಾಲ್ಕು ಹೋದ್ರೆ ಐದು, ಒಂಬತ್ತರಾಗ ಐದು ಹೋದ್ರೆ ನಾಲ್ಕು, ಹಾಂ ಹಾಂ ಸಾರಿ ಎರಡಲ್ಲ, ಇದು ಎರಡು, ನಲ್ವತ್ತೆರಡು, ಫಾರ್ಟಿ ಟೂನ ಬರ್ತದೆ ಇದು ಕೂಡ. ಆರ ನಾಲ್ಕು ಹೋದ್ರೆ ಎರಡಲ್ಲ, ನಲವತ್ತೆರಡು ಚದರ ಸೆಂಟಿಮೀಟ್ರ್. ಸೊ ಇದು ನಮಗೇನಾಗ್ತದೆ? ಪರಿಹಾರ ಆಗ್ತದೆ. A equal to forty two ಚದರ ಸೆಂಟಿಮೀಟರ್. ಇನ್ನು ಮುಂದಿನ ಒಂದು ಪ್ರಶ್ನೆ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟೂಗೆ ಏನು ಬಂದಿದೆ ಅಂತ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಎ ಎಕ್ಸ್ ಬಿ ಮತ್ತು ಸಿ ವೈ ಡಿಗಳು ಓ ಅನ್ನು ಕೇಂದ್ರವಾಗಿ ಹೊಂದಿರತಕ್ಕಂಥ ಎರಡು ಏಕಕೇಂದ್ರೀಯ ವೃತ್ತಗಳ ಕಂಸಗಳಾಗಿವೆ. ಇದು ಓ ಕೇಂದ್ರ, ಸಿ ಡಿ ಮತ್ತು ಸಿ ವೈ ಡಿ ಮತ್ತು ಎ ಎಕ್ಸ್ ಬಿ ಕಂಸಗಳು, ಏಕಕೇಂದ್ರ ವೃತ್ತಗಳ ಕಂಸಗಳು. ಎ ಎಕ್ಸ್ ಬಿ ಕಂಸದ ಉದ್ದವು ಎ ಎಕ್ಸ್ ಬಿ ಕಂಸದ ಉದ್ದ ಹನ್ನೊಂದು ಸೆಂಟಿಮೀಟರ್ ಇದೆ, ಓ ಸಿ ಏಳು ಇದೆ, ಓ ಸಿ ಏಳು ಸೆಂಟಿಮೀಟರ್ ಇದೆ ಮತ್ತು ಎ ಒ ಬಿ ಮೂವತ್ತದ, ಎ ಒ ಬಿ ಮೂವತ್ತು ಡಿಗ್ರಿ ಇದೆ. ಹಾಗಾದರೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿತ್ತು. ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಬೇಕಂದ್ರೆ ಓ ಎ ಎಕ್ಸ್ ಬಿ ವಿಸ್ತೀರ್ಣದೊಳಗೆ ಓ ಸಿ ವೈ ಡಿ ವಿಸ್ತೀರ್ಣವನ್ನು ಕಳಿಬೇಕು. ತ್ರಿಜ್ಯಾಂತರ ಖಂಡ ಓ ಎ ಎಕ್ಸ್ ಬಿ ವಿಸ್ತೀರ್ಣ ನೋಡ್ರಿ, ಅಂದರೆ ಇದು ಛಾಯೆಗೊಳಿಸಿದ್ದು ಬಂತು, ಛಾಯೆಗೊಳಿಸಲಾರ್ದು ಬಂತು, ಎರಡೂ ಕೂಡಿದ್ರೊಳಗೆ ನೀವು ಛಾಯೆಗೊಳಿಸಲಾರ್ದನ್ನು ತೆಗೆದು ಬಿಟ್ರೆ ಅಂದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗ್ತದ. ಮತ್ತೊಂದು ಸಲ ನೋಡ್ರಿ, ಓ ಎ ಎಕ್ಸ್ ಬಿ ವಿಸ್ತೀರ್ಣ minus O C Y D ವಿಸ್ತೀರ್ಣ, ಅದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ. ಆದರೆ ನಿಮಗೆ ಓ ಸಿ ವೈ ಡಿ ವಿಸ್ತೀರ್ಣ ಈ ತೆಗೆಯೋದು ಈಸಿ ಐತೆ, ಯಾಕಂದ್ರೆ ತ್ರಿಜ್ಯ ಗೊತ್ತೈತಿ, ತ್ರಿಜ್ಯಾಂತರ ಕೋನ ಗೊತ್ತ, ಖಂಡದ ಕೋನ ಗೊತ್ತದ. ಆದ್ರೆ ಓದಿಂದ ಏದವರೆಗೆ ಈ ದೊಡ್ಡ ಕ ಏನು ತ್ರಿಜ್ಯಾಂತರ ಖಂಡದಲ್ಲ, ಅದರದ್ದು ತ್ರಿಜ್ಯ ಗೊತ್ತಿಲ್ಲ, ಅದನ್ನು ತಕ್ಕೋಬೇಕು. ಏನು ಬಳಸಿ ತಕ್ಕೋಬೇಕಂದ್ರೆ ಹನ್ನೊಂದು ಸೆಂಟಿಮೀಟರ್ ಕೊಟ್ಟಿದ್ದಾರೆ ನೋಡ್ರಿ. A X B A X ಬಿನ ಉದ್ದ ಹನ್ನೊಂದು ಸೆಂಟಿಮೀಟರ್ ಇದೆ ನೋಡಿ. ಎ ಎಕ್ಸ್ ಬಿ ಕಂಸ ಕಂಸ A X B A X B equal to ಎಷ್ಟಿದೆ? ಹನ್ನೊಂದು ಸೆಂಟಿಮೀಟರ್ ಇದೆ. ಇದು ಎಷ್ಟಕ್ಕೆ ಸಮ ಆಗಬೇಕು ಅಂತಂದ್ರೆ theta upon three sixty into two pi ಆರ್ಗೆ ಸರಿ ಹೋಗಬೇಕು. ತ್ರಿಜ್ಯಾಂತರ ಕಂಸ ಇದು ಈಕ್ವಲ್ ಟು ಎಷ್ಟು? ಹನ್ನೊಂದು ಸೆಂಟಿಮೀಟರ್. ಥೀಟಾದ ಬೆಲೆ ಎಷ್ಟಿದೆ ನೋಡ್ರಿ, ಮೂವತ್ತಿದೆ, divided by three hundred and sixty into two into twenty two divided by seven into ತ್ರಿಜ್ಯ ಗೊತ್ತಿಲ್ಲ ಈಕ್ವಲ್ ಟು ಹನ್ನೊಂದು. ಈ ಸಂಬಂಧವನ್ನು ಬಳಸಿ ನಾನು ತ್ರಿಜ್ಯವನ್ನು ತಕ್ಕೊಳ್ತೀನಿ. ಈಗ ಈಗ ಏನಾಗ್ತದೆ ನೋಡಿ, ಜೀರೋ ಜೀರೋ ಕ್ಯಾನ್ಸಲ್ ಆಯ್ತು, ಮೂರು ಒಂದಲೇ ಮೂರು ಒಂದಲೇ ಮೂರು ಎರಡಲೇ, ಆಮೇಲೆ ಎರಡು ಒಂದಲೇ ಎರಡು ಆರಲೆ, ಎರಡು ಮೂರಲೆ ಎರಡು ಹನ್ನೊಂದಲೇ, ಹನ್ನೊಂದು ಇಪ್ಪತ್ತೊಂದು ಅಂಶ ಆಯ್ತು. ಏನು ಈಕ್ವಲ್ ಟು ಇದು? ಆರ್ ಈಕ್ವಲ್ ಟು ಮತ್ತೆಲ್ಲರ ಕಡ್ದು ಹೋಗ್ತದ ನೋಡ್ರಿ, L one by twenty one, R equal to L one upon twenty one, theta upon three sixty, theta thirty ಇದೆ, ಟೂ ಪೈ ಆರ್ ಸರಿ ಇದೆಯಲ್ಲ, ಇಂಟು ಟೂ ಪೈ ಆರ್ ಸರಿ. ಅದನ್ನು ನೋಡ್ರಿ ಆರ್ ಬೆಲೆ ಇಲ್ಲೇನು ಮಾಡ್ರಿ, L one into R, L one R ಬರೀಣ ಇದನ್ನು, ಡಿವೈಡೆಡ್ ಬೈ ಏಳು ಮೂರಲೆ ಇಪ್ಪತ್ತೊಂದು ಈಕ್ವಲ್ ಟು ಹನ್ನೊಂದು. ಅಂದ್ರೆ ನಾವು ಆರಿಗೆ ಬಿಡಿಸ್ಕೊಂಡ್ಬಿಟ್ರೆ R equal to L one into ಹನ್ನೊಂದು ಬೈ ಇಪ್ಪತ್ತೊಂದು ಐತಲ್ಲ, ಅದನ್ನ ಇಪ್ಪತ್ತೊಂದು ಹನ್ನೊಂದು ಅಂಶ ಬರ್ರಿ, ಹನ್ನೊಂದು ಹನ್ನೊಂದು ಕ್ಯಾನ್ಸಲ್ ಆಗಿ ಆರ್ ಈಕ್ವಲ್ ಟು ಎಷ್ಟು ಬಂತು? ಇಪ್ಪತ್ತೊಂದು ಸೆಂಟಿಮೀಟ್ರ್. ಅಂದರೆ ತ್ರಿಜ್ಯದ ಬೆಲೆ ಓ ಎ ಉದ್ದದ ಬೆಲೆ ಅಥವಾ ಓ ಬಿ ಉದ್ದದ ಬೆಲೆ ಇದೆಷ್ಟಾಯಿತು? ಟ್ವೆಂಟಿ ಒನ್ ಸೆಂಟಿಮೀಟ್ರ್ ಆಯಿತು. ಇಲ್ಲಿಂದ ಇಲ್ಲಿವರೆಗೆ ಇದು ಇಪ್ಪತ್ತೊಂದು ಸೆಂಟಿಮೀಟ್ರ್ ಆಯಿತು ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಸರಿ, ಇವಾಗ ನೋಡಿ ಲೆಕ್ಕಾಚಾರಕ್ಕೆ ಸಾಗೋಣ. ಇದು ಏಳು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ, ಇದನ್ನು ಈಗ ನಾವು ತಗೊಂಡ್ವಿ ಟ್ವೆಂಟಿ ಒನ್ ಸೆಂಟಿಮೀಟ್ರ್ ಅಂತ ತಗೊಂಡ್ವಿ. ನಮಗೆ ಏನು ಬೇಕಾಗಿದೆ? ಛಾಯೆಗೊಳಿಸಿರ್ತಕ್ಕಂಥ ಭಾಗ. ಮೊದಲು ಏನು ಮಾಡೋಣ, ಓ ಎ ಬಿ ವಿಸ್ತೀರ್ಣ ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಏನಂತ ತಗೊಳ್ಳೋಣ? ಓ ಎ ಎಕ್ಸ್ ಬಿ ವಿಸ್ತೀರ್ಣ, ಓ ಎ ಎಕ್ಸ್ ಬಿ ವಿಸ್ತೀರ್ಣ. ಇದನ್ನು ನಾನು ಏನಂತ ತಗೊಳ್ತೀನಿ ಅಂತಂದರೆ ಎ ಒನ್ ಅಂತ ತಗೊಳ್ತೀನಿ. ಓ ಎ ಎಕ್ಸ್ ಬಿ ವಿಸ್ತೀರ್ಣ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, theta upon three sixty into pi r square.
A one is equal to theta ಎಷ್ಟು ಬರಿಬೇಕು ನೋಡ್ರಿ, ಮೂವತ್ತು ಬರಿಬೇಕು. ತ್ರೀ ಸಿಕ್ಸ್ಟಿ ಹೆಂಗಿದ್ದಂಗೆ pi twenty two divided by seven into R square. R ಬೆಲೆ ಎಷ್ಟಿದೆ ನೋಡ್ರಿ, ಇಪ್ಪತ್ತೊಂದಿದೆ. Twenty one into twenty one. ಈಗ ಏನು ಮಾಡಿರಿ, ಝೀರೋ ಝೀರೋ ಹೊಡೆದಾಕ್ರಿ, ಮೂರು ಒಂದಲೇ ಮೂರು ಹನ್ನೆರಡಲೆ, ಏಳು ಒಂದಲೇ ಏಳು ಮೂರಲೆ, ನೆಕ್ಸ್ಟ್ ಮೂರು ಒಂದಲೇ ಮೂರು ನಾಲ್ಕಲೆ ಹನ್ನೆರಡು, ಎರಡು ಎರಡಲೆ ಎರಡು ಹನ್ನೊಂದಲೆ. ಈ ಇಪ್ಪತ್ತೊಂದು ಹನ್ನೊಂದು ಗುಣಿಸ್ರಿ, ಎಷ್ಟು ಆಯ್ತು ನೋಡ್ರಿ. A one is equal to twenty one into eleven two thirty one divided by two, two thirty one by two ಬರ್ತದೆ. Two hundred and thirty one divided by two ಚದರ ಸೆಂಟಿಮೀಟರ್. ಇದೇನಪ್ಪ ಅಂತಂದರೆ ಓ ಎ ಎಕ್ಸ್ ಬಿ ವಿಸ್ತೀರ್ಣ ಆಯಿತು. ಇನ್ನು ಓ ಸಿ ವೈ ಡಿ ವಿಸ್ತೀರ್ಣ ತೆಗೋಣ. ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಯಾವುದು? ಓ ಸಿ ವೈ ಡಿ ವಿಸ್ತೀರ್ಣ. ಸಾರಿ, ಏನು ಇದು ಎ ಟು ಅನ್ನೋಣ. ಸೂತ್ರ ಅದೇ ಮತ್ತು theta divide by three sixty into pi R ಸ್ಕ್ವೇರ್ನ ಸೂತ್ರ ಅದನ, ಆದರೆ ಇಲ್ಲಿ ತ್ರಿಜ್ಯ ಬೇರೆ ಅದ, ಲಕ್ಷ್ಯ ಇರಲಿ. ಎ ಟು ಈಕ್ವಲ್ ಇಲ್ಲ R one R two notation ತೊಗೊಂಡು ಬಿಡಿಸ್ರಿ. ಥೀಟಾ ಎಷ್ಟು? Thirty degree divided by three sixty into twenty two by seven into R square. Lakh ಕೊಡ್ಬೇಕೆಲ್ಲರೂ. R ಬೆಲೆ ಇಲ್ಲಿ ಟ್ವೆಂಟಿ ಒನ್ ಬರೋಂಗಿಲ್ಲ. ಓ ಸಿ ವೈ ಡಿಗೆ ತ್ರಿಜ್ಯ ಓ ಸಿ ಆಗ್ತದೆ, ಅಂದರೆ ಏಳು ಗುಂಡ್ಲೆ ಏಳು ಆಗ್ತದೆ. ಈಗ ಏಳು ಏಳು ಹೊಡೆದಾಕೋಣ, ಸೊನ್ನೆ ಸೊನ್ನೆ ಹೊಡ್ರಿ, ಮೂರು ಒಂದ್ಲೆ ಮೂರು ಎರಡಲೆ, ಏಳು ಮತ್ತು ಏಳನ್ನು ಹೊಡೆದಾಕೋಣ. ನೆಕ್ಸ್ಟ್ ಎರಡು ಆರ್ಲೆ ಹನ್ನೆರಡು, ಎರಡು ಹನ್ನೊಂದಲೆ, ಹನ್ನೊಂದು ಏಳೆ ಎಪ್ಪತ್ತೇಳು. ಅಂದರೆ ಎ ಟು ಈಕ್ವಲ್ ಟು ಎಷ್ಟು ಬಂತು? ಎಪ್ಪತ್ತೇಳು ಆರಾಂಶ ಚದರ ಸೆಂಟಿಮೀಟರ್. ಎಪ್ಪತ್ತೇಳು ಆರಾಂಶ ಚದರ ಸೆಂಟಿಮೀಟರ್ ಬರ್ತದೆ. ನಮಗೆ ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಅಂದ್ರೆ A one minus A two ಇಷ್ಟು ಮಾಡಬೇಕು. A one minus A two. ಛಾಯೆಗೊಳಿಸಿದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಈಕ್ವಲ್ ಟು ವಿಸ್ತೀರ್ಣ ಎ ಈಕ್ವಲ್ ಟು ಏನು ಮಾಡಬೇಕು? A one minus A two. A one ಬೆಲೆ ಎಷ್ಟಿದೆ ನೋಡಿರಿ. ಎ ಒನ್ ಬೆಲೆ two thirty one by two ಇದೆ. Two hundred and thirty one divided by two minus two thirty one by two minus seventy seven by six, seventy seven divided by six ಇದೆ. ಇಲ್ಲ ಸಾ ತಗೊಂಡ್ರೆ ಆರು ಬರ್ತದೆ, ಎರಡು ಮೂರಲೇ ಇಲ್ಲಿ ಮೂರಲೇ ಆರು ಒಂದಲೇ, ಅಂದರೆ ಮೂರೊಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಮೂರೆರಡಲೇ ಆರು, six ninety three minus seventy seven. Six ninety three ಒಳಗೆ ಸೆವೆಂಟಿ ಸೆವೆನ್ ಕಳೆದ್ರೆ ನಿಮ್ಗೆ ಬರ್ತಕ್ಕಂತಹ ಬೆಲೆ ಎಷ್ಟು ಅಂತಂದರೆ ಸಿಕ್ಸ್ ಒನ್ ಸಿಕ್ಸ್ ಬರ್ತದೆ. Six one six divided by six, ಆರುನೂರ ಹದಿನಾರು ಬಾಗ್ಲೆ ಆರು, ಎರಡಲ್ಲೇ ಕಟ್ತಾ ಹೊಡ್ರಿ, ಆರಲ್ಲೇ ಎರಡಲ್ಲೇ ಎರಡು ಮೂರಲೆ ಎರಡು ಮೂರಲೆ ಆರು ಸೊನ್ನೆ ಎರಡು ಎಂಟಲೆ ಹದಿನಾರು. Three nought eight divide by three, ಮೂರುನೂರ ಎಂಟಕ್ಕೆ ಮೂರಲೆ ಬಾಗ್ಸ್ಕೊಂಡ್ಬಿಟ್ರೆ ಎಷ್ಟು ಬರ್ತದೆ ನೋಡಿರಿ. ಮೂರುನೂರ ಎಂಟಕ್ಕೆ ನಾವು ಮೂರಲೆ ಬಾಗ್ಸಿದ್ರೆ ನಿಮ್ಗೆ ಬರ್ತಕ್ಕಂಥ ಬೆಲೆ ಒಂದು ನೂರ ಎರಡು ಪಾಯಿಂಟ್ ಆರು ಆರು, ಒಂದು ನೂರ ಎರಡು ಪಾಯಿಂಟ್ ಆರು ಆರು ಚದರ ಸೆಂಟಿಮೀಟರ್. ಇದು ನಿಮಗೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ಒಂದು ವಿಸ್ತೀರ್ಣ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಇದಾದ ನಂತರ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಅದು June twenty twenty ಟೂಗೆ. ಚಿತ್ರವನ್ನು ಗಮನಿಸ್ರಿ, ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ. ನೋಡ್ರಿ, ಈ ಪ್ರಶ್ನೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಎ ಬಿ ಸಿ ಡಿಯು ಹದಿನಾಲ್ಕು ಸೆಂಟಿಮೀಟರ್ ಬಾಹುವುಳ್ಳ ಚೌಕವಾಗಿದೆ. ಎ ಬಿ ಸಿ ಡಿ ಏನಾಗಿದೆ ನಿಮಗೆ? ಚೌಕ ಆಗಿದೆ. ಪಿ ಕ್ಯೂ ಆರ್ ಎಸ್ಗಳು ಈ ಚೌಕದ ಬಾಹುಗಳ ಮಧ್ಯಬಿಂದುಗಳದಾವ ಮಧ್ಯಬಿಂದುಗಳದಾವ ಚೌಕದ ಬಾಹುಗಳ ಮಧ್ಯಬಿಂದುಗಳನ್ನು ಸ್ಪರ್ಶಿಸುವಂತೆ ಚೌಕದ ಒಳಗೆ ಈ ಪಿ ಕ್ಯೂ ಆರ್ ಎಸ್ ಅನ್ನು ಸ್ಪರ್ಶಿಸುವ ಒಳಗೊಂದು ಚೌ ಚೌಕದ ಒಳಗೊಂದು ವೃತ್ತವನ್ನು ರಚನೆ ರಚನೆ ಮಾಡಲಾಗೈತಿ. P Q Q R R S ಮತ್ತು ಪಿ ಎಸ್ಗಳು ವೃತ್ತದ ಕಂಸಗಳು. P Q Q R R S ಮತ್ತು ಎಸ್ ಪಿ ಅಥವಾ ಪಿ ಎಸ್ಗಳೇನು ಕಂಸಗಳು. ಹಾಗಾದರೆ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನಮ್ಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನನಗೆ ಸೆಂಟರ್ದಾಗಿಂದ ಆಗಲೇ ಮಾಡಿದ್ರಿ ನೀವು. ಈ ಪೋರ್ಷನ್ ಹೆಂಗೆ ಕಂಡು ಹಿಡಿತೀರಿ? ನಡುವಿಂದ ಚೌಕದ ವಿಸ್ತೀರ್ಣ ಮೈನಸ್ ನಾಲ್ಕು ಚತುರ್ಥಕ ಭಾಗಗಳ ವಿಸ್ತೀರ್ಣ, ಒಂದೆರಡು ನಾಲ್ಕು ಏನದು ಚತುರ್ಥಕದ ವಿಸ್ತೀರ್ಣ ಹಂಗೂ ಮಾಡ್ಬೋದು. ಒಂದು ಇದು ನಡುವಿನ ಸಿಗ್ತದೆ. ಈ ದಂಡಾಗಿಂದ ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಪಾ ಪೋರ್ಷನ್ ಮೂಲೆಗದವಲ್ಲ, ಒಂದು ಎರಡು ಮೂರು ನಾಲ್ಕು, ಇದು ನಾಲ್ಕು ಸಿಗ್ಬೇಕಂದ್ರೆ ಅದು ಸಿಗ್ಬೇಕಂದ್ರೆ ನೀವು ಚೌಕದ ವಿಸ್ತೀರ್ಣದಾಗ ಈ ವೃತ್ತದ ವಿಸ್ತೀರ್ಣ ಬಿಟ್ಬಿಟ್ರಿ, ಅವೆರಡು ಕೂಡಿಸ್ಕೋಬೇಕು. ಮೊದಲನೇ ಪಾರ್ಟ ಎರಡನೇ ಪಾರ್ಟ್ ಇವೆರಡು ಕೂಡಿಸ್ಕೊಂಡ್ರೆ ನಿಮಗೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಸಿಗ್ತದೆ. ಸರಿ, ಎಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮತ್ತು ಗಮನಿಸಲಿಕ್ಕೆ ಗಮನಿಸಲಿ ಲೆಕ್ಕಾಚಾರಗಳನ್ನು. ಈಗ ಎ ಡಿ ಉದ್ದ ನಿಮ್ಗೆ ಎಷ್ಟು ಕೊಟ್ಟಿದ್ದಾರೆ? ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅಂದರೆ ಇದು ನಿಮಗೆ ತ್ರಿಜ್ಯ ಆಯಿತು, ಇದು ಕೂಡ ಎಷ್ಟು ಅಂತ ಹೇಳಿದ್ರೆ ತ್ರಿಜ್ಯ ಆಯಿತು. Two R equal to fourteen centimetre ಅಂದರೆ ಆರ್ ಈಕ್ವಲ್ ಟು ಎಷ್ಟು ಬರೀತೀರಾ? ಫೋರ್ಟೀನ್ ಡಿವೈಡೆಡ್ ಬೈ ಟು ಅಂದರೆ ಏಳು ಸೆಂಟಿಮೀಟರ್ ಆಯಿತು. ನಿಮ್ಗೆ ತ್ರಿಜ್ಯ ಏಳು ಸೆಂಟಿಮೀಟರ್ ಅನ್ನೋದಂತೂ ಸುಲಭವಾಗಿ ಗೊತ್ತಾಗ್ತದೆ, ಭಾಳಷ್ಟು ಸಲ ಇದು ಪ್ರಕಾರ ಬಂದಿದೆ ನಿಮಗೆ. ಈಗ ನಾ ಬರ್ತೀನಿ ನೋಡಿ, ಇದು ನಿಮ್ಗೆ ಏಳು ಸೆಂಟಿಮೀಟರ್ ಆಯ್ತು, ಇದು ಏಳು, ಇದು ಏಳು, ಹೌದಾ? ಮೊದಲಿಗೆ ಏನು ಮಾಡ್ತೀನಿ ಅಂದ್ರೆ ನಾನು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕೊಟ್ಟು ಎರಡು ಭಾಗಗಳು ಬರ್ತವೆ ಇಲ್ಲಿ. ಛಾಯೆಗೊಳಿಸಿದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಭಾಗದ ವಿಸ್ತೀರ್ಣ ಈಕ್ವಲ್ ಟು ನೋಡ್ರಿ ಎರಡು ಪಾರ್ಟನ್ನು ತಗೋತೀನಿ ನಾನು. ಚೌಕದ ವಿಸ್ತೀರ್ಣ ಚೌಕದ ವಿಸ್ತೀರ್ಣದೊಳಗೆ ಏನು ಬಿಡಬೇಕು ಅಂತಂದ್ರೆ ಮೈನಸ್ ಈ ವೃತ್ತದ ವಿಸ್ತೀರ್ಣ ಬಿಡ್ರಿ. ವೃತ್ತದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣದೊಳಗೆ ವೃತ್ತದ ವಿಸ್ತೀರ್ಣ ಬಿಟ್ಬಿಟ್ರಿ ಅಂದ್ರೆ ಅವಾಗ ನಿಮ್ಗೆ ಏನು ಸಿಕ್ತು? ಇಷ್ಟು ಮಾಡೋದ್ರಿಂದ ಚೌಕದ ವಿಸ್ತೀರ್ಣದೊಳಗೆ ವೃತ್ತದ ವಿಸ್ತೀರ್ಣ ಬಿಟ್ಟರೆ ಒಂದು ಎರಡು ಮೂರು ನಾಲ್ಕು ಮೂಲೆಯಾಗಿನ ಪೋರ್ಷನ್ ಐತಲ್ಲ ಅದು, ಆ ಛಾಯೆಗೊಳಿಸಿರ್ತಕ್ಕಂಥ ಭಾಗ ಸಿಕ್ತು. ಇನ್ನು ಇದಕ್ಕೇನು ಕೂಡಿಸ್ಕೋಬೇಕಂದ್ರೆ ಸೆಂಟರ್ದಾಗ ಐತಲ್ಲ ಇದು ಮತ್ತೇನಾಗಬೇಕು? ಚೌಕದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣದೊಳಗೆ ಏನು ಕಳಿಬೇಕು ನೀವು? ನಾಲ್ಕು ಚತುರ್ಥಕ ಭಾಗಗಳ ವಿಸ್ತೀರ್ಣ, ನಾಲ್ಕು ಗುಂಡ್ಲೆ ಚತುರ್ಥಕ ಭಾಗಗಳ ವಿಸ್ತೀರ್ಣ. ಈ ನಾಲ್ಕು ಗುಂಡ್ಲೆ ಚತುರ್ಥಕ ಭಾಗಗಳ ವಿಸ್ತೀರ್ಣ ಅದು ನಡೀತೈತೆ, ಅದು ನಾಲ್ಕು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಅಂದ್ರೂ ಕೂಡ ನಡೀತೈತೆ. ಈಗ ಚೌಕದ ವಿಸ್ತೀರ್ಣ ನಿಮಗೇನು ಎ ಸ್ಕ್ವೇರ್ ಸೂತ್ರ, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಬರ್ತದೆ, ಪ್ಲಸ್ ಇಡ್ರಿ. ಚೌಕದ ವಿಸ್ತೀರ್ಣ ಮತ್ತೇನಾಗ್ತೈತೆ ನೋಡ್ರಿ, ಎ ಸ್ಕ್ವೇರ್ ಇಡ್ರಿ, ಮೈನಸ್ ನಾಲ್ಕು ಗುಂಡ್ಲೆ ಚತುರ್ಥಕ ಭಾಗದ ವಿಸ್ತೀರ್ಣ, ಚತುರ್ಥಕ ಭಾಗದ ವಿಸ್ತೀರ್ಣ one by four into pi r square. ಹಿಂಗೂ ಹಾಕೋಬೋದು, ಅಥವಾ theta upon three sixty into pi r square ಇಟ್ಟು ಥೀಟಾ ನೈಂಟಿ ಹಾಕಿದ್ರೆ ಮತ್ತೆ ಒನ್ ಬೈ ಫೋರ್ ಬರ್ತದೆ. ಈ ಫೋರ್ ಫೋರ್ ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡಿರಿ, ಈಗ ಏನಾಗ್ಬಿಡ್ತೈತೆ ನೋಡ್ರಿ, a square minus pi r square plus a square minus pi r square. Lakh ಕೊಡಬೇಕು, a square minus pi r square plus a square minus ಮತ್ತು ಪೈ ಆರ್ ಸ್ಕ್ವೇರ್ ಅಂದರೆ a square plus a square two a square ಆಯಿತು, minus two pi r square ಆಯಿತು. ಇಲ್ಲಿಂದ ಏನು ಮಾಡಿರಿ, ಎರಡು ಕಾಮನ್ ತೆಗೆದುಬಿಡ್ರಿ, a square minus pi r square ಉಳಿತದ, a square minus pi r square. ಎರಡನ್ನು ಸಾಮಾನ್ಯ ತೆಗೆದುಬಿಟ್ರೆ a square minus pi r square ಉಳಿತದ. ಬೆಲೆ ಹಾಕೋಣ ಈಗ, ಎರಡು ಹಂಗೆ ಇರಲಿ. ಎದ ಬೆಲೆ ಎಷ್ಟು? ಎದ ಬೆಲೆ ಅಂದರೆ ಇದು ಯಾವುದಕ್ಕೆ ಸಂಬಂಧಪಟ್ಟಂಗೆ? ಚೌಕಕ್ಕೆ ಸಂಬಂಧಪಟ್ಟಂಗೆ. ಚೌಕದ ಬಾಹು ಹದಿನಾಲ್ಕದ, ಹದಿನಾಲ್ಕು ಗುಂಡ್ಲೆ ಹದಿನಾಲ್ಕು ಎ ಸ್ಕ್ವೇರ್ ಅಂದರೆ minus pi r square twenty two by seven into ತ್ರಿಜ್ಯ ಏಳು ಗುಂಡ್ಲೆ ಏಳು, seven into seven pi r square. Seven seven ಹೊಡೆದು ಹಾಕ್ರಿ, ಟೂ ಹೊರಗಡೆ ಇರಲಿ, two into bracket fourteen four two into bracket fourteen into fourteen one ninety six minus twenty two seven zero ಎರಡ್ಲೆ ಹದಿನಾಲ್ಕು, ಒಂದು ಕೈಲಿ ಹದಿನಾಲ್ಕು ಒಂದು ಹದಿನೈದು, one fifty four, one hundred and fifty four. ಇದು ಡಿಫ್ರೆನ್ಸ್ ನೀವು ನಲ್ವತ್ತೆರಡು ಬರ್ತದೆ. ನಲ್ವತ್ತೆರಡಕ್ಕೆ ಎರಡಲೆ ಗುಣಿಸಿದ್ರೆ ಎಂಬತ್ತು ನಾಲ್ಕು ಚದರ ಸೆಂಟಿಮೀಟರ್. ಸೊ ಇದು ನಮಗೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ. ಇಲ್ಲಿ ಆ ಲಾಜಿಕ್ ಏನೈತಿಲ್ಲ, ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಯನ್ನು ಅರ್ಥೈಸಿಕೊಂಡು ಯಾವ ವಿಸ್ತೀರ್ಣದಲ್ಲಿ ಯಾವ ವಿಸ್ತೀರ್ಣ ನಾವು ಕಳಿಬೇಕು ಮತ್ತು ಹೆಂಗೆ ಲೆಕ್ಕಾಚಾರ ಮಾಡ್ಕೋಬೇಕು ಅನ್ನೋದನ್ನು ಚೆನ್ನಾಗಿ ಅರ್ಥೈಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದು ಪ್ರಶ್ನೆ ಮೂರು ಅಂಕಕ್ಕೆ ಸಾಮಾನ್ಯವಾಗಿ ಈ ಒಂದು ಅಧ್ಯಾಯದ ಮೇಲೆ ಇದ್ದೇ ಇರುತ್ತೆ. ಸ್ವಲ್ಪ ಚೆನ್ನಾಗಿ ಲಾಜಿಕ್, ನಿಮ್ಮ ಲಾಜಿಕನ್ನು, ನಿಮ್ಮ ತರ್ಕವನ್ನು ಇಲ್ಲಿ ಅನ್ವಯಿಸ್ಕೊಂಡು ಈ ಟಾಪಿಕ್ ಮೇಲೆ ನೀವು ಕಾನ್ಫಿಡೆನ್ಸನ್ನು ಬೆಳೆಸ್ಕೊಡ್ರಿ.